ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಸರಿಯಾದ ಮಾರ್ಗದಲ್ಲಿ ಮಾತ್ರವೇ ನಡೆಯಲು ನೀನು ನಿರ್ಧರಿಸಿಬಿಟ್ಟ ಮೇಲೆ ನಿನಗೆ ಎಲ್ಲ ದೇವರು ದೇವತೆಗಳ, ಎಲ್ಲ ದಿವ್ಯ ಶಕ್ತಿಗಳ ಸಹಾಯವಿದೆಯೆಂದು ತಿಳಿದುಕೋ. ಎಲ್ಲರ ಹಾಗೆ ನೀನಿಲ್ಲ, ನಿನ್ನ ಹಾಗೆ ಯಾರೂ ಇಲ್ಲ. ಈ ಸಾಯಿಯ ಅನನ್ಯವಾದ ಮಗು ನೀನು. ಈ ಸಾಯಿಗೆ ವಿಶೇಷವಾದ ಮಗು ನೀನು. ನಿನಗೆ ಏನು ಬೇಕೆಂದು ನೀನು ಕೇಳದಿದ್ದರೂ ನಿನಗೆ ಸೇರಬೇಕಾದ ಪುಣ್ಯ ಆಶೀರ್ವಾದಗಳು ನಿನಗೆ ಬಂದು ಸೇರುತ್ತವೆ. ನಿನ್ನ ಶ್ರದ್ಧೆ ಮತ್ತು ಭಕ್ತಿಯು ನಿನಗೆ ಜೀವನದ ನಿಜವಾದ ಅರ್ಥವನ್ನು ತೋರಿಸುತ್ತವೆ. ನನ್ನ ಮಗುವೇ, ಸುಖ ಸಮೃದ್ಧಿ ಮಾತ್ರವಲ್ಲ, ಕೀರ್ತಿ, ಸಂಪತ್ತು, ದೊಡ್ಡ ಪ್ರಮಾಣದಲ್ಲಿ ಹಣಕಾಸು ನಿನಗೆ ದೊರಕಿದರೂ ನಿನ್ನ ಮನಸ್ಸಿನಲ್ಲಿ, ನಿನ್ನ ಪ್ರಾಮಾಣಿಕತೆಯಲ್ಲಿ, ನೀನು ನೀಡುವ ಪ್ರೀತಿಯಲ್ಲಿ ಯಾವ ಬದಲಾವಣೆಯೂ ಇರುವುದಿಲ್ಲವೆಂದು ನನಗೆ ತಿಳಿದಿದೆ. ನೀನು ಒಳ್ಳೆಯದನ್ನೇ ಮಾಡುವೆಯೆಂದು ನನಗೆ ತಿಳಿದಿದೆ. ವಸ್ತುಗಳಿಗಿಂತ ಹೆಚ್ಚಾಗಿ ನಿನಗೆ ಜನರು, ಅವರ ಭಾವನೆಗಳೇ ಮುಖ್ಯವೆಂದು ನನಗೆ ತಿಳಿದಿದೆ. ನಿನಗೆ ಏನು ನೀಡಬೇಕೋ ನಾನು ನೀಡುತ್ತೇನೆ. ನಿನ್ನ ಜೀವನವನ್ನು ಬದಲಾಯಿಸಲು ಸಮಯಕ್ಕೆ ಅನುಮತಿಯಿದೆ. ಒಳ್ಳೆಯ ಕರ್ಮವನ್ನು ಸಂಗ್ರಹಿಸುವುದು ಮಾತ್ರವೇ ನಿನ್ನ ಆದ್ಯತೆಯಾಗಿರಲಿ. ನಿನ್ನ ಪಕ್ಕದಲ್ಲಿಯೇ ನಾನಿರುವಾಗ ಮಾಯೆಯ ಆಟದಲ್ಲಿ ನೀನೇ ಗೆಲ್ಲುವೆ. ಒಳ್ಳೆಯದನ್ನೇ ಮಾಡು, ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸು. ಎಲ್ಲವನ್ನೂ ನಾನು ನೋಡಿಕೊಳ್ಳುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.